Sol y arena, oh so bright. Baila conmigo toda la night. El ritmo suena.
ಮೊದಲನೇದಾಗಿ ನಾನಿವಾಗ ಬಸವೇಶ್ವರ ಖಾನಾವಳಿ ಮಾಡ್ತಾರಲ್ಲ, ಅದೇ ಥರ ಹೆಸರು ಕಾಳು ಕರಿ ಮಾಡತ್ತೀನಿ. ಅಂದ್ರೆ ದಾಲ್ ಥರ ಬರ್ತೈತಿ ಇದು. ಇದಕ್ಕೆ ನಾನು ಫಸ್ಟ್ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಹಂಗೆ ಸ್ವಲ್ಪನ ನಾನು ಕಲ್ಲುಪ್ಪನ್ನ ಹಾಕೊಂಡು ಕ್ಯಾರ ಮಿಕ್ಸಿಲಿ ರುಬ್ಕೊಂಡು ಬರ್ತೀನಿ. ನೋಡಿ, ನಿಮ್ಗೆ ಪಲ್ಯಕ್ಕೆ ಎಷ್ಟು ಬೇಕಷ್ಟು ಹಾಕೊಂಡ್ರೆ ಸಾಕು. ಇದು ಬಸವೇಶ್ವರ ಖಾನಾವಳಿ ಒಳಗೆ ನೀವು ತಿಂತೀರಲ್ಲ, ಅದೇ ಥರನ ಟೇಸ್ಟ್ ಬರ್ತೈತಿ. ಬರ್ರಿ, ಇದನ್ನು ರುಬ್ಕೊಂಡು ಬರ್ತೇನೆ ಫಸ್ಟ್. ತೋರಿಸಿದಂಗನ ರುಬ್ಕೊಂಡು ಬಂದು ತೋರಿಸ್ತೀನಿ ಅಂತಂದಿದ್ದೆ, ಇರಿ ತೋರಿಸ್ಬಿಡ್ತೇನೆ ನಿಮ್ಗೆ. ಓ ಡಿಶ್ ಡಿಶ್ ಹಾಕೊಂಬಿಡ್ರಿ. ನೋಡ್ರಿ, ಹಿಂಗೆ ಇದು ಮುಟ್ಟಿದ್ರೆ ಹಿಂಗೆ ಈ ಥರ ಆಗ್ಬೇಕಿದು. ಇಷ್ಟು ಕುದ್ರೆ ಸಾಕು. ಈ ಹೆಸರು ಕಾಳು ಬಸವೇಶ್ವರ ಖಾನಾವಳಿಗೆ ಮಾಡ್ತಾರಲ್ಲ, ಸೇಮ್ ಅದೇ ಥರನ ಬರ್ತೈತಿ ಇದು. ಇದಕ್ಕೇನು ಜಾಸ್ತಿ ಏನೂ ಬೇಕಾಗಿಲ್ಲ, ಆರಾಮಾಗಿ ಇರುವಂಥ ಕಡಿಮೆ ಇಂಗ್ರೀಡಿಯೆಂಟ್ ಒಳಗೆ ನೀವು ಇದನ್ನ ಮಾಡ್ಕೋಬೋದು. ಅದನ್ನ ಹೆಂಗೆ ಮಾಡೋದು ಅನ್ನೋದನ್ನು ಒನ್ ಬೈ ಒನ್ ತಿಳಿಸ್ಕೊಡ್ತೀನಿ ಬರ್ರಿ. ಫಸ್ಟ್ ಬಾಳ್ಗೆ ಇಟ್ಕೊಂಡೇನಿ, ಸಾರಿ. ಸೊ ಇಲ್ಲಿ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡೇನಿ ಸಣ್ಣದಾಗಿ. ಹಂಗೆ ಇಲ್ಲಿ ಆನಿಯನ್ನ ಕಟ್ ಮಾಡಿ ಇಟ್ಕೊಂಡೇನಿ. ಇಲ್ಲಿ ಹೆಸರು ಕಾಳನ್ನು ಅಷ್ಟನ್ನು ಕುದಿಸಿ ಇಟ್ಕೊಂಡೇನಿ. ಇದಕ್ಕೆ ಭಾಳ ನೀರು ಹಾಕಿ ಕುದಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಅದಕ್ಕೆ ಎಷ್ಟು ಬೇಕು ಅಷ್ಟು. ಪಲ್ಯ ಮಾಡಕ್ಕೆ ನಿಮ್ಗೆ ಎಷ್ಟು ಬೇಕು ಅಷ್ಟು. ಇದು ಚಪಾತಿಗೆ ರೊಟ್ಟಿಗೆ ಭಾಳ ಮಸ್ತ್ ಇರ್ತೈತಿ, ಹಂಗೆ ಅನ್ನಕ್ಕೂ ಕೂಡ ಮಸ್ತ್ ಇರ್ತೈತಿ. ಇದು ಉತ್ತರಕರ್ನಾಟಕ. ಇವಾಗ ಎಣ್ಣೆ ಬಿಸಿ ಆದ ಎಣ್ಣೆ ಬಿಸಿ ಆಗೈತಿ. ಇದಕ್ಕೆ ನಾನು ಸ್ವಲ್ಪ ಸಾಸ್ವೆ ಹಾಕೊಳ್ತೀನಿ, ಅದ ಜೀರಿಗೆ ಹಾಕೋತೀನಿ. ಮತ್ತೊಮ್ಮೆ ಹೇಳತ್ತೀನಿ, ಇದು ಪಕ್ಕಾ ಬಸವೇಶ್ವರ ಬಸವೇಶ್ವರ ಖಾನಾವಳಿದ ಹೆಸರು ಕಾಳು ಕರಿ ಅವರು ಸ್ಪೆಷಲಾಗಿ ಮಾಡ್ತಾರೋ ಅದನ್ನು ರೆಸಿಪಿನ ನಾನು ನಿಮ್ಗೆ ತೋರಿಸ್ಕೊಡತ್ತೀನಿ. ಇಷ್ಟು ಕರಿಬೇವು ಹಾಕೊಳ್ರಿ. ಒಣ ಮೆಣಸಿನ್ಕಾಯಿ ಇದ್ರೆ ಒಗ್ಗರಣೆ ಒಣ ಮೆಣಸಿನ್ಕಾಯಿ ಹಾಕೋಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿರಿ. ಈಗ ಇದಕ್ಕೆ ನಾನು ಆನಿಯನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆನಲ್ಲ, ಅದನ್ನು ಕೂಡ ಹಾಕೊಂಡ್ಬಿಡ್ತೀನಿ. ನೋಡ್ರಿ, ಇದು ಇಷ್ಟು ಒಂದರಿಂದ ಎರಡು ಹಾಕೊಳ್ರಿ. ಉಳ್ಳಾಗಡ್ಡಿ ಭಾಳ ಹಾಕಿದಷ್ಟು ಅಡುಗೆ ಚಲೋ ಬರ್ತೈತಿ, ಟೇಸ್ಟ್ನು ಭಾಳ ಚಂದ ಆಗ್ತೈತಿ. ಸೊ ಇದನ್ನ ಚಂದಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ರಿ. ಅದು ಪೇಸ್ಟ್ನ ಈ ಥರ ಮಾಡಿ ಹಾಕೋಬೇಕು ನೀವು, ಹಂಗೆ ಕಟ್ ಮಾಡಿ ಹಾಕೊಂಡ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಇದನ್ನ ಮೇನಾಗಿ ನೀವು ಈ ಥರ ಪಲ್ಯಗಳು, ಕಾಳು ಪಲ್ಯಗಳು ಮಾಡಿದ್ರೆ, ಬ್ಯಾಳಿ ಪಲ್ಯ ಮಾಡ್ತೀವಿ, ಬ್ಯಾಳಿ ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾರೆ, ಕ್ಯಾಬೇಜ್ ಪಲ್ಯ ಅದು ಮಾಡ್ತೀರಿ, ಕೆಂಪು ಆದಷ್ಟು ಹಸಿಮೆಣ್ಸಿನ್ಕಾಯಿ ಈ ರೀತಿ ಜಜ್ಜಿ ಹಾಕ್ರಿ. ನೋಡ್ರಿ, ಹಸಿಮೆಣ್ಸಿನ್ಕಾಯಿನೂ ಚಂದಾಗ ಇದ್ರೊಳಗೆ ಫ್ರೈ ಆಗೈತಿ. ಈಗ ಇದಕ್ಕೆ ನಾನು ಟೊಮೆಟೊನು ಕೂಡ ಹಾಕೊಂಡ್ಬಿಡ್ತೀನಿ. ನಾನು ಎರಡು ಟೊಮೆಟೊ ಹಣ್ಣನ್ನ ತೊಗೊಂಡಿದ್ದೀನಿ, ಅದನ್ನು ಹಾಕೊತಾ ಇದ್ದೀನಿ. ಅಥವಾ ದೊಡ್ಡ ಗಾತ್ರದಲ್ಲಿ ಇತ್ತಂತಂದ್ರೆ ನೀವು ಒಂದನ್ನು ಹಾಕೋಬೋದು, ಇಲ್ಲಂತಂದ್ರೆ ಎರಡು ಕಟ್ ಮಾಡಿ ಹಾಕೊಳ್ರಿ.
ಟೊಮೊಟೊ ನೋಡ್ರಿ, ಈ ರೀತಿ ಇದು ಚಂದಾಗ ಸ್ಮ್ಯಾಶ್ ಆಗ್ಬೇಕಾ, ಅಲ್ಲಿವರೆಗೂ ಇದನ್ನ ಚಂದಾಗ ಫ್ರೈ ಮಾಡ್ಕೊಳ್ರಿ. ಇವಾಗ ಇದಕ್ಕೆ ನಾನು ಏನು ಹಾಕೋಬೇಕು, ಅರ್ಶಿನ ಅರ್ಶಿನ ಪೌಡ್ರು ಕೂಡ ಹಾಕೊಂಡ್ಬಿಡ್ತೇನೆ. ನೋಡ್ರಿ, ಇಷ್ಟು ಹಾಫ್ ಟೇಬಲ್ ಸ್ಪೂನ್ ನಾನು ಅರ್ಶಿನ ಜಾಸ್ತಿ, ಯಾಕಂತಂದ್ರೆ ಇದು ನಮ್ಮ ಮನ್ಯಾಗಿನ ಅರ್ಶಿನ, ಸೊ ಸ್ವಲ್ಪ ಸ್ಟ್ರಾಂಗ್ ಇರ್ತೈತಿ, ಅದಕ್ಕೆ ಕಮ್ಮಿನ ಅರ್ಶಿನ ಹಾಕೊಳತ್ತೇನೆ ನಾನು. ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡೇನಿ. ಇವಾಗ ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರು, ಗರಂ ಮಸಾಲ ಹಾಕೊಂಡ್ರೆ ಆತಿದು ಪರ್ಫೆಕ್ಟಾಗಿ ಮಸ್ತಾಗ ರೆಡಿ ಆಗ್ತೈತಿ ಕಾಬಸ್ವೆ. ಧನಿಯಾ ಪೌಡ್ರ್ ಹಾಕೊಂಡ್ಮೇಲೆ ಇದನ್ನ ಇನ್ನೊಂದ್ಸತಿ ಮಿಕ್ಸ್ ಮಾಡ್ಕೊತೀನಿ ನಾನು. ಹಂಗೆ ಸ್ವಲ್ಪ ಗರಂ ಮಸಾಲ ಕೂಡ ಹಾಕೊಂಡ್ಬಿಡೋಣ. ಇವಾಗನ ಗರಂ ಮಸಾಲ ಹಾಕೊಳ್ತೀನಿ ಸ್ವಲ್ಪ. ಇದು ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊತೀನಿ. ಇದು ಮಿಕ್ಸ್ ಮಾಡಿದ್ಮೇಲೆ ಇದು ಮಸಾಲೆ ಎಲ್ಲ ಬೇಯಬೇಕಲ್ಲ, ಇದಕ್ಕೆ ಸ್ವಲ್ಪ ನಾನು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ತೀನಿ. ಚಾ ಕುಡಿ ಕಪ್ ಬರ್ತೈತಲ್ಲ ಅದ್ರೊಳಗೆ ನಾ ಹೇಳಿದ್ನಲ್ಲ, ಚಾ ಕುಡಿ ಕಪ್ ಒಳಗೆ ಅರ್ಧ ಲೋಟದಷ್ಟು ನೀರು ಹಾಕೋತೇನಂತ, ಇಷ್ಟ ನೀರನ್ನ ಹಾಕೊತೀನಿ. ಇದೆಲ್ಲ ಚಂದಾಗ ಮಸಾಲ ಎಲ್ಲ ಕುದ್ದಕ್ಯಾರ ಎಣ್ಣೆ ಮ್ಯಾಲೆ ಬರ್ಬೇಕು, ಅಲ್ಲಿವರೆಗೂ ಇದು ಚಂದಾಗ ಬೆಂದ್ರೆ ನಿಮ್ಗೆ ಪರ್ಫೆಕ್ಟಾಗಿ ಇದು ಫ್ರೈ ಆಗಿರ್ತೈತಿ. ಆಮೇಲೆ ನೀವು ಕುದಿಸಿಟ್ಕೊಂಡಿರುವಂಥ ಹೆಸರು ಬ್ಯಾಳಿನ ಹಾಕೊಂಡ್ರೆ ಆತು. ನೋಡ್ರಿ, ಇದು ಚಂದ ಕುದ್ದ ಎಣ್ಣೆ ಎಲ್ಲ ಮ್ಯಾಲೆ ಬಂದೈತಿ, ಕಾಣಿಸ್ತಾ ಇರ್ಬೋದು ನಿಮ್ಗೆ. ಈ ಥರ ಆದ್ ಬಂದ್ಮೇಲೆ ನೀವು ಇದಕ್ಕೆ ಹೆಸರು ಕಾಳನ್ನ ಕುದಿಸಿಟ್ಕೊಂಡಿರ್ತಾರ, ಅದನ್ನ ಸುರ್ಕೊಂಡ್ರೆ ಆತ. ಬೇರೆಯವರೆಲ್ಲ ನೀವು ಏನು ಮಾಡ್ತೀರಿ ಅಂತಂದ್ರೆ ಹಂಗೆ ಇರ್ತೈತಿ, ಇದಕ್ಕೆ ಏನು ಹಾಕೋದು ಡೈರೆಕ್ಟಾಗಿ ಒಗ್ಗರಣೆ ಕೊಡ್ತೀರಿ. ಬಟ್ ಅದು ಒಂಥರ ಟೇಸ್ಟ್ ಚಲೋನೇ ಇರ್ತೈತಿ. ಇದನ್ನು ಒಂದ್ಸರಿ ಟ್ರೈ ಮಾಡ್ರಿ ಅಂತ ಹೇಳ್ತೇನೆ. ಈಗ ನಾವು ಕುದಿಸಿಟ್ಕೊಂಡಿರುವಂಥ ಹೆಸರು ಕಾಳು ಏನಿದ್ದು ಅದನ್ನು ಇದಕ್ಕೆ ಹಾಕೊಳ್ಳೋನು. ಯಾರೆಲ್ಲ ಹೆಸರು ಕಾಳು ಪಲ್ಯ ಇಷ್ಟಪಡೋದಿಲ್ಲ ಅಂಥವ್ರು ಇದನ್ನ ಮಸ್ತ್ ಟ್ರೈ ಮಾಡ್ರಿ. ನೋಡ್ರಿ, ಇದನ್ನ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಆತು. ಇದಕ್ಕೆ ಮತ್ತೆ ಖಾರದ ಪುಡಿ ಅದು ಹಾಕಕ್ಕೆ ಹೋಗ್ಬೇಡ್ರಿ. ಹಸಿ ಮೆಣಸಿನ್ಕಾಯಿ ಕಮ್ಮಿ ಇತ್ತು ನೀವು ಹಾಕಕ್ಕೆ ಕಮ್ಮಿ ಇತ್ತು ಅಂದ್ರೆ ಮಾತ್ರ ಅದನ್ನ ಹಾಕೊಳ್ರಿ. ಆ್ಯಕ್ಚುಲಾಗಿ ಇದು ಹಸ್ ಹೆಸರು ಹೆಸರು ಕಾಳು ಗ್ರೇವಿ ಹಸಿರು ಕಲರ್ ಇದ್ರೇನ ಚಂದ. ಅದಕ್ಕೆ ನೋಡ್ರಿ, ಕುದೀಲಿ ಇದು ಒಂದು ಒಂದರಿಂದ ಎರಡು ನಿಮಿಷ ಮಸ್ತ್ ಕುದ್ರೆ ಪರ್ಫೆಕ್ಟ್ ಆಗಿರುವಂಥ ಈ ಒಂದು ಗ್ರೇವಿ ರೆಡಿ ಆಕತಿ. ಹಂಗನ ಇದಕ್ಕೆ ಲಾಸ್ಟ್ಗೆ ಇದು ಕುದಿಯುವಾಗ ನಾನು ಏನು ಮಾಡ್ತೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ ಕೊತ್ತಂಬರಿ ಹಾಕೊಳ್ರಿ. ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೊಂಡು ಹಂಗೆ ನೀವು ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು, ಮಸ್ತ್ ರೆಡಿ ಆಗ್ತೈತಿ. ನೋಡ್ರಿ, ಇದನ್ನು ರೆಡಿ ಮಿಕ್ಸ್ ಮಾಡ್ಕೊಂಡು ಲಾಸ್ಟಿಗೆ ನಾನು ಸ್ವಲ್ಪ ಕಸ್ತೂರಿ ಮೇಥಿನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತೀನಿ, ಸೊ ಸ್ವಲ್ಪ ಚೆನ್ನಾಗಿ ಬರಲಿ ಟೇಸ್ಟ್ ಅಂಥೇಳಿ.
ಇದು ಎಂಡಿಂಗಲ್ಲಿ ಕೊತ್ತಂಬರಿ ಹಾಕೋಬೇಕಷ್ಟೆ ನೀವು. ನಾನು ಇದನ್ನು ಹಾಕೊಂಡೇನಿ, ಡಿಫ್ರೆಂಟಾಗಿ ಟೇಸ್ಟ್ ಬರ್ತೈತಿ, ಸ್ವಲ್ಪ ಕಲರ್ಫುಲ್ ಆಗಿ ಕಾಣಿಸ್ತೈತಿ ಯಾಕಾರ.